ಬಹುಶಃ ನಮ್ಮ ತಾಯಿಯ ತಾಯಿ ಅವ್ರು ಹೇಳ್ತಾ ಇದ್ದಿದ್ದ ಕತೆ ಕೇಳಿದಾಗ, ಯಾಕೆಂದರೆ ನನಗೆ ಹನ್ನೊಂದು ತಿಂಗಳಾಗಿದ್ದೆ ನಮ್ಮಮ್ಮ ಹೊಟ್ಟೋಗ್ಬಿಟ್ರು, ಆದರೆ ನನಗೇನು ಗೊತ್ತಿಲ್ಲ. ಆದರೆ ಅವರಮ್ಮ ಕತೆ ಹೇಳ್ತಾಯಿದ್ರು, ನಿಮ್ಮಮ್ಮನ ಹೆರಿಗೆ ಮಾಡಿಸೋ ಸೂಲ್ಗಿತ್ತಿ ಕಾವೇರಮ್ಮ ಅಂತ ನೋಡ್ತೀಯೇನೋ ಅಂತ. ಇನ್ನೂ ಇದ್ರು ಅವರು, ತೊಂಬತ್ನಾಲ್ಕು ವರ್ಷ ಅವ್ರಿಗೆ. ನಾನು ನೋಡಬೇಕು ಅಂದೆ, ಇನ್ನೂ ನೋಡೋಕ್ಕಾಗಲಿಲ್ಲ, ಏನು ಮಾಡೋದು. ಆವಾಗ ನಾನು ಯೋಚನೆ ಮಾಡ್ತಾಯಿದ್ದೆ, ಆ ಕಾಲದಲ್ಲಿ ಸೂಲಗಿತ್ತಿ ಭಾಳ ಇಂಪಾರ್ಟೆಂಟ್ ಆಗಿದ್ರು. ಒಂದು ಹಳ್ಳಿಗೆ, ಒಂದು ತಾಲೂಕಿಗೆ ಹೇಗೆ ಒಬ್ಬ ಪಟೇಲ, ಒಬ್ಬ ಶಾನುಭೋಗ, ಒಬ್ಬ ಲೆಕ್ಕಾಧಿಕಾರಿ, ಅವರು ಇವರು ರೈತ ಗೀತ ಪ್ರತಿಯೊಬ್ಬರು ಇರ್ತಾರೆ. ಇವರೆಲ್ಲರ ಜೊತೆಗೆ ಒಬ್ಬ ಸೂಲ್ಗಿತ್ತಿ ಇರಲೇಬೇಕಾಗಿತ್ತು. ಯಾರದೇ ಮನೇಲಿ ಬರೀ ಸೂಲ್ಗಿತ್ತಿ ಹೆರಿಗೆ ಮಾಡಿಸೋದಷ್ಟೇ ಅಲ್ಲ, ಆ ಸೂಲ್ಗಿತ್ತಿ ಇದ್ದಾರೆ ಅಂದರೆ ಈ ಸಣ್ಣ ಸಣ್ಣ ನೋವು, ಅದಕ್ಕೆ ಉಪಚಾರ, ಔಷಧೋಪಚಾರ ಎಲ್ಲ ಮಾಡ್ತಾಯಿದ್ರು ಅವರು. ಅಂತಹ ಸೂಲ್ಗಿತ್ತಿ ಇದ್ದಾರೆ ಅಂದರೆ ಆ ಹಳ್ಳಿಯವರೇ ತುಂಬ ಸಂತೋಷವಾಗಿರ್ತಾಯಿದ್ರು. ಆ ಪ್ರತಿಯೊಬ್ಬ ಸೂಲಗಿತ್ತಿಗೂ ತಾಯವ್ವ ಅಂತಲೇ ಕರೆಯೋರು. ಆ ತಾಯವ್ವ ಅಂತ ನೋಡಿದಾಗ ನನಗೆ ನಿಜವಾಗ್ಲೂ ಸಂತೋಷ ಆಯಿತು. ಯಾಕೆಂದರೆ ತಾಯವ್ವ ಪಾತ್ರಧಾರಿ, ನಿಜವಾದ ಪಾತ್ರಧಾರಿ ತಾಯವ್ವ ಇಲ್ಲಿದ್ದಾರೆ. ಹತ್ತು ಸಾವಿರಕ್ಕಿಂತಲೂ ಜಾಸ್ತಿ ಮಕ್ಕಳನ್ನ ಅವ್ರು ಈ ಪ್ರಪಂಚಕ್ಕೆ ತಗೊಂಬಂದಿದ್ದಾರೆ. ಪ್ರತಿಯೊಬ್ಬ ತಂದೆ ತಾಯಿಗೂ ಸಂತೋಷ ಕೊಟ್ಟಿದ್ದಾರೆ. ಈ ಇದೆಲ್ಲ ನೋಡಿದಾಗ ನಾವು ಹಳೆಯದನ್ನು ಜ್ಞಾಪಿಸ್ಕೊಳ್ಳೋದು ಎಷ್ಟು ಮುಖ್ಯ ಆಗ್ತದೆ. ತಾಯವ್ವ ಅಂದರೆ ಒಬ್ಬ ಆ ಹೆಂಗಸು ಎಷ್ಟು ಗಟ್ಟಿಯಾಗಿರ್ತಾರೆ, ಅಷ್ಟೇ ಮೃದು ಹೃದಯ ಆಗಿರುತ್ತೆ. ನಾನಿಲ್ಲಿ ಒಂದು ಶಾರ್ಟ್ ನೋಡಿದೆ. ಆ ಬಹುಶಃ ಕತೆ ತೋರಿಸಿದ್ರಲ್ಲಿ ಆ ಗರ್ಭಿಣಿಯ ಗಂಡ ಅಂತ ಕಾಣುತ್ತೆ, ಕೋಲಲ್ಲೇ ಹೊಡಿತಾರೆ. ಅವ್ರು ಹೊಡೆದಾಗ ಅವನು ಹೆದರ್ಕೋತಾನೆ, ಇವ್ರು ಹೆದರ್ಕೊಳ್ಳಿಲ್ಲ. ಧೈರ್ಯ ಇರುತ್ತೆ ಸೂಲ್ಗಿತ್ತಿಗೆ, ತಾಳ್ಮೆ ಇರುತ್ತೆ ಸೂಲ್ಗಿತ್ತಿಗೆ, ಮಕ್ಕಳ ಜೊತೆ ಮಕ್ಕಳಾಗಿರ್ತಾರೆ ಸೂಲ್ಗಿತ್ತಿ. ಅದೆಲ್ಲವನ್ನು ಒಂದು ಹಾಡಿನಲ್ಲೇ ಸ್ವಲ್ಪ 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 ತೋರಿಸ್ಕೊಂಬಂದರು ಗೀತಾಪ್ರಿಯ ತಮ್ಮ ಅಭಿನಯದಲ್ಲಿ. ಅದು ಅಭಿನಯ ಅನ್ನಲ್ಲ, ಭಾಳ ನ್ಯಾಚುರಲ್ ಆಗಿದ್ದಾರೆ. ಆ ನ್ಯಾಚುರಲ್ ಅಭಿನಯ ಮಾಡೋದು ಭಾಳ ಕಷ್ಟ, ಭಾಳ ಕಷ್ಟ. ಯಾಕೆಂದರೆ ಆರ್ಟಿಸ್ಟ್ ಅಂದರೆ ಕ್ಯಾಮ್ರಾ ಬಂದ ಅಂದ ತಕ್ಷಣ ಮಾಡಬೇಕು ಅಂತ ಏನೋ ಬರ್ತಾ ಇರ್ತದೆ ನಮ್ಮ ಮನಸ್ಸಲ್ಲಿ. ಅದೆಲ್ಲವನ್ನು ಮರೆತು ಒಬ್ಬ ತಾಯಿಯಾಗಿ ಆ್ಯಕ್ಟ್ ಮಾಡಿದ್ದಾರೆ. ಈ ತಾಯವ್ವ ಪ್ರತಿಯೊಬ್ಬರ ಮನೆಗೂ ಮುಟ್ಲಿ, ಮನಸ್ಸು ಮುಟ್ಲಿ, ಹೃದಯ ಮುಟ್ಲಿ. Thayavva should be a hundred days film and a successful film ಆಗಬೇಕು ಅಂತ ನನ್ನ ಆಶೀರ್ವಾದ ಇದೆ ಅಷ್ಟೇ.
ಸಿನಿಮಾ ಕ್ಷೇತ್ರ ಮತ್ತು ಎಜುಕೇಷನ್ ತುಂಬಾ ವಾಸ್ಟ್ ಡಿಫ್ರೆನ್ಸ್ ಇದೆ, ಕಂಪೇರ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅಲ್ಲಿ ನಾವು ಚಿಲ್ಡ್ರನ್ಸ್ಗೆ, ಅಂದರೆ ನಮ್ಮ ಕಾಲೇಜ್ ಸ್ಟೂಡೆಂಟ್ಸ್ಗೆ ಎಲ್ಲ ಒಂದು ರೀತಿ ಡಿಸಿಪ್ಲಿನ್ ಆಗಲಿ, ಸೋಷಿಯಲ್ ಮ್ಯಾನರಿಸಮ್ಸ್ ಆಗಲಿ, ಅಥವಾ ಅವ್ರಿಗೆ ಏನಾದರೂ ಒಂದು ಇಮೋಷ್ನಲ್ ತೊಂದರೆ ಆಗಲಿ, ಎಲ್ಲ ಥರದ್ದು ನೋಡಿಕೊಂಡು ಮತ್ತೆ ಅವ್ರಿಗೆ ಎಜುಕೇಷನ್ ಕೊಡೋದು, ಅವರ ಒಂದು ಕೆರಿಯರ್ ಮಾಡೋದು ಇರುತ್ತೆ.
ಈ ಅದು ರಿಯಲಿಸ್ಟಿಕ್ ಇರುತ್ತದು. ಇದರಲ್ಲಿ ನಾವು ಒಂದು ಕ್ಯಾರೆಕ್ಟರ್ನ ಅಳವಡಿಸ್ಕೊಂಡು ಆ್ಯಕ್ಟ್ ಮಾಡಬೇಕಾಗತ್ತೆ. ಅದ್ರ ಬಗ್ಗೆ ಎಲ್ಲ ಒಂದು ಫೀಲಿಂಗ್ಸ್ ಆಗಲಿ ಅಥವಾ ಎಕ್ಸ್ಪ್ರೆಷನ್ಸ್ ಆಗಲಿ ಪ್ರತಿಯೊಂದು ನನಗೆ ಏನೂ ಗೊತ್ತಿರಲಿಲ್ಲ. ಮತ್ತು ಒಂದು ಹಳ್ಳಿ ಸೊಗಡಿನ ಭಾಷೆ, ಅದು ಕೂಡ ಬಹಳಷ್ಟು ತೊಂದರೆ ಆಗ್ತಿತ್ತು. ಬಟ್ ಎಲ್ಲ ನನಗೆ ಸಪೋರ್ಟ್ ಮಾಡಿದ್ದು ಅಂತಂದರೆ ಭಾಮಾ ಹರೀಶ್ ಅವರು. ಅವರು ನನಗೆ ಬಹಳಷ್ಟು ಧೈರ್ಯ ತುಂಬಿದ್ರು. ಮತ್ತು ನೀವು ಮಾಡ್ಬೋದು, ಮಾಡಿ, ಏನು ತೊಂದರೆ ಇಲ್ಲ ಅಂತ ನೀವು ಪ್ರತಿ ಸರಿ ಹೇಳಿದಾಗ ನನಗೆ ತುಂಬ ಕಾನ್ಫಿಡೆನ್ಸ್ ಬಂತು. ಮತ್ತು ಪದ್ಮಾವತಿ ಅವರು ಕೂಡ ನನಗೆ ಯಾವಾಗ್ಲೂ, ಇಲ್ಲ ಮೇಡಮ್, ನೀವು ಕಾಲೇಜಲ್ಲಿ ನೋಡ್ಕೊಳ್ಳಬೇಕು ಅಂತಂದರೆ ಎಷ್ಟೊಂದು ಜನ ನೋಡಿರ್ತೀರಾ, ಅದರಿಂದ ನೀವು ಇದನ್ನು ಕ್ಯಾರೆಕ್ಟರ್ ಅಳವಡಿಸ್ಕೋಬೋದು ಅಂತ ನನಗೆ ಹೇಳಿ ಹೇಳಿ ಕಾನ್ಫಿಡೆನ್ಸ್ ತುಂಬಿ ಭಾಳ ನನಗೆ ಅದೊಂದು ಥರದಲ್ಲಿ ಈಸಿ ಆಯಿತು ಮಾಡಲಿಕ್ಕೆ. ತುಂಬಾ ಡಿಫ್ರೆನ್ಸ್ ಇದೆ. ಬಟ್ ಈ ಮಾಧ್ಯಮದಿಂದ ನಾವು ಬೇಕಾದಷ್ಟು ಜನಕ್ಕೆ ನಾವು ಒಳ್ಳೆ ಮೆಸೇಜ್ ಕೊಡ್ಬೋದು, ಮೀನಿಂಗ್ಫುಲ್ಲಾಗಿ ನಮ್ಮ ಯಾವುದು ಒಂದು ಸಬ್ಜೆಕ್ಟು ರೀಚ್ ಆಗಬೇಕು ಅಂತಿರುತ್ತೆ, ಹೆಣ್ಣು ಮಕ್ಕಳಿಗೆ ಎಷ್ಟು ಇಂಪಾರ್ಟೆಂಟು ಅಂತ ಒಂದು ಟಾಪಿಕ್ ಇಟ್ಕೊಂಡು ಮತ್ತು ಈ ಸಿನಿಮಾ ಮೂಲಕದಿಂದ ಭಾಳ ಈಸಿಯಾಗಿ ತಲುಪ್ಬೋದು ಎಲ್ಲರ ಇದು ಕಡೆಗೆ ಅಂತ ನಾನು ಡಿಸೈಡ್ ಮಾಡಿ ಇದನ್ನು ಮಾಡಿದ್ದು.
ತುಂಬ ನ್ಯಾಚುರಲ್ ಅನಿಸುತ್ತೆ, because ಇದು ನಾವು ಎ ಎನ್ ಎಮ್ಸ್ ಅಂತಂತೀವಿ, ಆಕ್ಸಿಲರಿ ನರ್ಸ್ ಮಿಡ್ವೈಫ್ ಅಂತ. ಈ ಟಿಯರ್ ಟು ಟಿಯರ್ ತ್ರೀ ಸಿಟೀಸ್ನಲ್ಲಿ, ಇವಾಗ ರೂರಲ್ ಏರಿಯಾಸ್ನಲ್ಲಿ, ಗ್ರಾಮೀಣ ಇದ್ರ ಇಲಾಖೆಯಲ್ಲಿ ಸೂಲ್ಗಿತ್ತಿನೇ ಹೇಳ್ತಾ ಇರೋದು. ಅದು ಭಾಳಷ್ಟು ನಾರ್ಮಲ್ ಡೆಲಿವರೀಸೇ ಅವ್ರು ಮಾಡೋದು, ಅವರು ವ್ಯಾಕ್ಸಿನೇಷನ್ ಹಾಕೋದು, ಮತ್ತು ಮಕ್ಕಳದ್ದು ಇದು ವ್ಯಾಕ್ಸಿನೇಷನ್ನು, ಮತ್ತು ಕೆಬ್ಬಿಣಾಂಶ ಕೊರತೆ ಇದ್ದು, ಮತ್ತು ಬೇರೆ ಎಲ್ಲನೂ ಲೈಕ್ ಅ ಫ್ಯಾಮಿಲಿ ಡಾಕ್ಟರ್ ಥರ ಇರ್ತಾರೆ ಈ ಸೂಲ್ಗಿತ್ತಿಗಳು. ಆ್ಯಂಡ್ ಅವ್ರಿಗೆ ಕಾಂಟ್ಯಾಕ್ಟ್, ಪೇಷಂಟಿಗೆ ಕಾಂಟ್ಯಾಕ್ಟ್ ಇರೋದು ಫಸ್ಟು ಇವರೇ ಸೂಲ್ಗಿತ್ತಿಯವರು. In fact it's going to be a very strong film and ಪಬ್ಲಿಕ್ಕಿಂದ connect ಇರುತ್ತೆ ಈ ಫಿಲ್ಮ್. ನಾವು ಇದನ್ನ ಮರ್ತ್ಬಿಟ್ಟಿದ್ದೀವಿ ದಟ್ ಸೂಲ್ಗತಿಗಳು ಇದ್ದರೂ ಒಂದು ಕಾಲಕ್ಕೆ. ಈ ಕಾರ್ಪೊರೇಟ್ ಹಾಸ್ಪಿಟಲ್ಸ್ ಎಲ್ಲ ಬಂದ ಮೇಲೆ ಎಲ್ಲರೂ ಸೂಲ್ಗಿತ್ತಿನೆಲ್ಲ ಮರ್ತ್ಬಿಟ್ಟಿದ್ದಾರೆ. ಬಟ್ ನಮ್ಮ ದೇಶ, they are the backbone ಸೂಲ್ಗಿತ್ತಿಗಳು. In fact they have greater connect with the patient, greater connect with the baby, and they are the people who connect with the family, like a family physician ಥರ. ಸೊ ವೆರಿ ನ್ಯಾಚುರಲ್ ಆಗಿ ತೊಗೊಂಡಿದ್ದಾರೆ. ಇದು ವಿಲೇಜ್ ಸೀನ್ಸ್ ತೊಗೊಂಡಿದ್ದಾರೆ. ಇದು I would like to see much more, ಅದು ಯಾವ ಥರ ಅದು ಮುಂದೆ ಹೋಗುತ್ತೆ, ಯಾವ ಥರ ಇದಾಗುತ್ತೆ ಅಂತ. ಬಟ್ ನನ್ಗೆ ಅನ್ಸಿದ ಪ್ರಕಾರ ಇದು ಜನಕ್ಕೆ ಇದು ಮುಟ್ಟಬೇಕು ಆ್ಯಂಡ್ ಜನ ಅರ್ಥ ಮಾಡ್ಕೊಳ್ಬೇಕು, ಸೂಲ್ಗಿತ್ತಿಯವರು they play very important role ಅಂತ. ಅವ್ರ ಮುಖ್ಯ ಅವರೇ ಈ ಗ್ರಾಮೀಣ ಜನಕ್ಕೆ ಅವರೇ ಇದು ಹೆರಿಗೆ ಮಾಡಿಸ್ತಾರೆ. ಅಫ್ಕೋರ್ಸ್ ಇವಾಗೆಲ್ಲ ಗೌರ್ಮೆಂಟ್ ಹಾಸ್ಪಿಟಲ್ಸ್ ಎಲ್ಲ ಬಂದಿದೆ, ಸೊ ಅವ್ರದ್ದು ಪಾತ್ರ ಒಂದು ಸ್ವಲ್ಪ ಕಮ್ಮಿ ಆಗಿದೆ. ಆದ್ರೂ ಇದು ತುಂಬ ಚೆನ್ನಾಗಿ ತೆಗೆದಿದ್ದಾರೆ. I wish this film all success. Thank you.
ಇವತ್ತು ಗುರುವಾರ. ಲಾಸ್ಟ್ ವೀಕ್ ನಾನು ಹೈದರಾಬಾದಲ್ಲಿದ್ದಾಗ ನಮ್ಮ ಸ್ನೇಹಿತರಾದ ಲಕ್ಷ್ಮೀನಾರಾಯಣ ಅವರು ನನಗೆ ಭಾಳ ಒಂದು ನಲ್ವತ್ತು ವರ್ಷದಿಂದ ಪರಿಚಯ, ಫೋನ್ ಮಾಡಿದ್ರು, ಈ ಥರ ತಾಯವ್ವ ಅಂದ್ಬಿಟ್ಟೊಂದು ಟ್ರೈಲರ್ ಲಾಂಚ್ ಆಗ್ತಾ ಇದೆ, ಕೃಪಾನಿಧಿ ಕಾಲೇಜ್ ಅವ್ರದ್ದು ಅಂತ. ಕೃಪಾನಿಧಿ ಕಾಲೇಜ್ ಅಂದರೆ ನಾಗ್ಪಾಲ್ ಅವರು, ನಮ್ಮ ಅಣ್ಣನಿಗೆ, ಅಣ್ಣ ಮನೋರ ಮನೋರ್ ಅಣ್ಣನಿಗೆ ಜೀವರಾಜ್ ಆಳ್ವ ಅವರು ಇದ್ದಾಗ ಆ ಟೈಮಿಂದ ಪರಿಚಯ, ನಲ್ವತ್ತು ನಲ್ವತ್ತೈದು ವರ್ಷದ ಪರಿಚಯ. ಹಂಡ್ರೆಡ್ ಪರ್ಸೆಂಟ್ ಬರ್ತೀನಿ ನಾನು, ನಾರ್ಮಲಾಗಿ ಎಲ್ಲದಕ್ಕೂ ಬರ್ತೀನಿ ಅಂತ ಹೇಳ್ತೀನಿ, ಇದಕ್ಕೆ ಸ್ಪೆಷಲಾಗಿ ಬರ್ತೀನಿ ಅಂತ ಹೇಳ್ತಾರೆ. ಸೊ ಇವತ್ತು ಐದು ನಲವತ್ತಕ್ಕೆ ಅಂದರೆ ಒಂಬತ್ತು, ಭಾಳ ಲಕ್ಕಿ ನಂಬರು, ಟ್ರೈಲರ್ ಲಾಂಚ್ ಮಾಡಿದ್ದಾರೆ ನಮ್ಮ ಸಾಹೇಬರು, ಪ್ರಣಯರಾಜ ಸಾಹೇಬರು. Sir, hundred percent super hit ಆಗುತ್ತಿದ್ದು. ಸಬ್ಜೆಕ್ಟ್ ಆ ಥರ ಇದೆ. ಬಾಮಾರಿ ಸರ್ ಇದ್ಮೇಲೆ ಅದಾಗಲೇಬೇಕು. ಸೊ ನಮ್ಮ ತಾಯಿ ಯಾರು? ಭಾರತ ಮಾತೆ. ಭಾರತ ಮಾತೆಯ ಮಡಿಲಲ್ಲಿ ನಾವೆಲ್ಲ ಹುಟ್ಟಿದ್ದೀವಿ. ಇವತ್ತು ಭಾರತ ಮಾತೆಗೆ ಪಾಕಿಸ್ತಾನದವ್ರು ಏನೇ ಮಾಡಿದ್ರು ಕೂಡ ಏನೂ ಮಾಡೋಕ್ಕಾಗಲ್ಲ, ಖಂಡಿತ ಮಾಡೋಕ್ಕಾಗಲ್ಲ. ಎಲ್ಲರಿಗೂ ಆ ನೋವಿದೆ, ನಾವು ಸರಿಯಾಗಿ ಉತ್ತರ ಕೊಟ್ಟೇ ಕೊಡ್ತೀವಿ. ಅದೇ ರೀತಿ ತಾಯವ್ವ, ನಮ್ಮ ಕಾಮಿನಿರಾವ್ ಮೇಡಮ್ ಅವ್ರು ಹೇಳ್ದಂಗೆ ಸುಲಗಿತ್ತಿವ್ರು ಏನು ಏನು ಹೇಳ್ತಾರೋ, ಆಗಿನ ಕಾಲದಲ್ಲಿ ನಮ್ಮ ತಾಯಿ ಕೂಡ ಅದೇ ರೀತಿ ಡೆಲಿವರಿ ಮಾಡಿದ್ದು. ನಮ್ಮ ಅಜ್ಜಿ ಇರ್ಬೋದು, ನಮ್ಮ ತಾಯಿ ಇರ್ಬೋದು, ಆ ಕಷ್ಟ ಆ, ಆ ತಾಯಿಂದ್ರಿಗೆ ಮಾತ್ರ ಗೊತ್ತು. ಸೋಕಾಲ್ ಸುಲಗಿತ್ತಿ ಅವ್ರಿಗೆ ಅವ್ರು ಇವ್ರ ನೋವನ್ನು ತೊಗೊಬೇಕು, ಅವ ಅವ್ರ ನೋವನ್ನು ತೊಗೊಬೇಕು. ಸೊ ಅದು ಅವ್ರು ಅನುಭವಿಸಿದವ್ರಿಗೆ ಮಾತ್ರ ಗೊತ್ತಾಗುತ್ತೆ. It's a fantastic. ಇವತ್ತೇನ ಆ ಥರ ಪ್ರೊಫೆಷನ್ ಕಂಟಿನ್ಯೂ ಆಗಿದ್ರೆ ಎಷ್ಟು ಜನಕ್ಕೆ ಪದ್ಮಶ್ರೀ ಬಂದ್ಬಿಟ್ಟಿರೋದು ಗೊತ್ತಿಲ್ಲ ನನಗೆ. ಎಷ್ಟು ಜನಕ್ಕೆ ಪದ್ಮಶ್ರೀ ಆ, ಪ್ರತಿಯೊಂದು ಸ್ಟೇಟಲ್ಲಿ ಕೊಟ್ಟಿರೋರು ಕೂಡ ಅಂಥ ಸರ್ವಿಸ್ ಅದು. ಪ್ರ- ತಮ್ಮ ಬ- ಇನ್ನೊಬ್ರು ಪ್ರಾಣ ಕೊಡೋದಿದೆಯಲ್ಲ, ಅದೇ ಆ ಪ್ರೊಫೆಷನ್ನು. ಸೊ ಒಂದು ಒಂದು ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತೀನಿ ಮೇಡಮ್, ತಮ್ಮ ಬಗ್ಗೆ ನಾನು ಹೇಳಲೇಬೇಕು. ಎಷ್ಟು ಜನಕ್ಕೆ, ಎಷ್ಟು ಶಿಷ್ಯಗಳಿಗೆ ತಾವು ತಾಯಿಯಾಗಿದ್ರು ಗೊತ್ತಿಲ್ಲ ತಮ್ಮ ಕೈಯಿಂದ. ಅದರಲ್ಲಿ ನಮ್ಮ ಸಿಸ್ಟ್ರಿನ್ಲ ಕಲಾವತಿ, ನಮ್ಮ ಓನ್ ಬ್ರದರು, ಅವ್ರಿಗೆ ಇಶ್ಯೂಸ್ ಇರಲಿಲ್ಲ, ತಮ್ಮ ನರ್ಸಿಂಗ್ ಹೋಮಲ್ಲೇ ಆಗಿತ್ತು. ಆ ಹುಡುಗ ಎಂ ಬಿ ಬಿ ಎಸ್ ಮಾಡ್ತಾ ಇದ್ದಾನೆ ಇವಾಗ.
ಶಿವಾನಂದ ಸರ್ಕಲ್ ಹತ್ರ ನರ್ಸಿಂಗ್ ಹೋಮ್ ಹೆಸರು ಮರ್ತೆ ಮೇಡಮ್ ನಾನು. ಹಾಂ, Desai nursing home, correct. So ನಾನು ಯಾರಿಗಾದ್ರೂ ಇಶ್ಯೂ ಪ್ರಾಬ್ಲಮ್ ಇದೆ ಅಂತ ಹೇಳಿದ್ರೆ ಫಸ್ಟ್ ನಮ್ಮ ಮನೇಲಿ ತಮ್ಮ ಹೆಸರೇ ಬರೋದು ಮೇಡಮ್. ಯಾಕಂದರೆ ತಾವು ಅಂಥ ಸರ್ವಿಸ್ ಕೊಟ್ಟಿದ್ರಿ. ತಮಗೂ ಕೂಡ ಆದಷ್ಟು ಬೇಗ ಸರ್ಕಾರ ರಾಜ್ಯ ಪ್ರಶಸ್ತಿ ಬಂದಿದೆಯಲ್ಲೋ ಗೊತ್ತಿಲ್ಲ, ಬಂದಿದೆ, ಪದ್ಮಶ್ರೀನೂ ಬಂದಿರಬೇಕು. So I I am very proud madam sharing dais with you. So ಹಾಡುಗಳು ಭಾಳ ಅದ್ಭುತವಾಗಿ ಬಂದಿದೆ. ನಮ್ಮ ಆರ್ಯನ್ ಅವರು ಒಳ್ಳೆ ಸಂಗೀತ ಮಾಡಿದ್ದೀರಿ, ಸಬ್ಜೆಕ್ಟು ಚೆನ್ನಾಗಿದೆ. Madam, you done a wonderful acting. I wish you all the best for complete team. God bless you madam. Thank you so much.
ಹಿರಿಯ ನಟ ಚಿತ್ರರಂಗದಲ್ಲಿ ಈಗಾಗಲೇ ಲಕ್ಷ್ಮೀನಾರಾಯಣ ಹೇಳಿದರು, ದೊಡ್ಡ ಕೊಂಡಿ ಅಂತೇಳಿ ನಮ್ಮ ಶ್ರೀನಾಥ್ ಅಣ್ಣ ಇದ್ದಾರೆ, ಅನಂತ್ ನಾಗ್ ಅವರು ಇದ್ದಾರೆ. ನಿಜವಾಗ್ಲೂ ಅವರು ಈ ಒಂದು ಆಮೇಲೆ ಜೊತೆಗೆ ನಮ್ಮ ಕಾಮಿನಿ ಮೇಡಮ್ ಇದ್ದಾರೆ, ಲಹರಿ ವೇಲು ಇದ್ದಾರೆ, ಲಕ್ಷ್ಮೀನಾರಾಯಣ, ಅನಂತ್ ಆರ್ಯನು, ಪದ್ಮಾವತಿ ಅವರು, ಹಾಗೆಲ್ಲ ಡಾಕ್ಟರ್ಸ್ ಎಲ್ಲ ಇದ್ದಾರೆ. ಭಾಳ ಖುಷಿ ಆಯಿತು ನಿಜವಾಗ್ಲೂ. ಈ ಒಂದು ಪಿಕ್ಚರು ಆ್ಯಕ್ಚುಲಿ ಸ್ಟಾರ್ಟ್ ಆಗಬೇಕಂತೇಳಿ ಆ್ಯಕ್ಚುಲಿ ಮೇಡಮ್ಮು ಗೀತಾ ಪ್ರಿಯಾ ಅವರು, ಹಾಗೆ ಗೀತಾ ಪ್ರಿಯಾ ಅಂತ ಫಸ್ಟ್ ಗೀತಾ ನಾಗ್ಪಾಲು, ಗೀತಾ ಪ್ರಿಯಾ ಅಂತ ಇಟ್ಟು ಹೆಸರಿಟ್ಟಿದ್ದು ನಾನಣ್ಣ ಅವ್ರಿಗೆ. ಸರಿ, ಅವ್ರ ಹೆಸರು ಚೇಂಜ್ ಮಾಡ್ಬೇಕಂತೇಳಿ, ಸೊ ಹಂಗಾಗಿ ಗೀತಾ ಪ್ರಿಯಾ ಅಂತೇಳಿ ಇಟ್ಕೊಳ್ಳಿ ಅಂತೇಳಿ ಅವ್ರಿಗೆ ಇಟ್ಟಿದ್ದು. ಆಮೇಲೆ ಫಸ್ಟ್ ಆ್ಯಕ್ಚುಲಿ ಚ ಈ ಸಬ್ಜೆಕ್ಟ್ ಈ ಪಿಕ್ಚರ್ದು ಸಬ್ಜೆಕ್ಟ್ ಮಾಡಿಸಿದ್ದು ಪದ್ಮಾವತಿ ಅವರು. ಅದು ಮತ್ತು ಸರ್ಕಾರಿ ನ್ಯಾಯಬೆಲೆ ಅಂಗಡಿ ಕೂಡ ಒಟ್ಟಿಗೆ ಸಬ್ಜೆಕ್ಟ್ ಮಾಡಿದ್ದು. ಅದು ಇಮಿಡಿಯೇಟ್ ಮೇಡಮ್ ಮಾಡಬೇಕಾಯ್ತು. ಸೊ ಹಂಗಾಗಿ ಈ ಸಬ್ಜೆಕ್ಟು ಅವ್ರು ಕೊಟ್ಟು, ಮೇಡಮ್ ಗೀತಾಪ್ರಿಯ ನೀವು ಈ ಸಬ್ಜೆಕ್ಟ್ ಚೆನ್ನಾಗಿದೆ, ನೀವು ಆ್ಯಕ್ಟ್ ಮಾಡಿ ಅಂತೇಳಿ, ಆ್ಯಪ್ಟ್ ಆಗಿದೆ ಅಂತೇಳಿ ಪದ್ಮಾವತಿ ಕೂಡ ನಮ್ಮ ಗೀತಾ ಮ ಗೀತಾಪ್ರಿಯ ಅವ್ರಿಗೆ ಹೇಳಿದರು. ಭಾಳ ಈ ಸ್ಟೋರಿ ಸ್ಕ್ರೀನ್ ಪ್ಲೇ ಎಲ್ಲ ಹೇಳಿಸಿ ಭಾಳ ಖುಷಿ ಆಯಿತು. ಸೊ ಹಂಗಾಗಿ ಪಾತ್ರದಲ್ಲಿ ಭಾಳ ಭಾಳ ಇನ್ವಾಲ್ವ್ ಆಗಿ ಆ್ಯಕ್ಟ್ ಮಾಡಿದರು. ಬಟ್ ನನಗೂ ಅವರಿಗೆ ಭಾಷೆಯಲ್ಲಿ ಸಮಸ್ಯೆ ಆಗುತ್ತೆ ಅಂತೇಳಿ ಅಂದ್ಕೊಂಡೆ ನಾನು ಫಸ್ಟು. ಅಂದ್ಕೊಂಡಾಗ ಆಮೇಲೆ ಅದಕ್ಕೆ ಮುಂಚೆ ಸಾಂಗ್ ಶೂಟಿಂಗ್ ಸ್ಟಾರ್ಟ್ ಆಗಕ್ಕೆ ಮುಂಚೆ ಸಾಂಗ್ ರೆಕಾರ್ಡಿಂಗ್ ಮಾಡಿದಾಗ ಅನಂತ್ ಆರ್ಯನ್ ನಾವು ಮಾತಾಡ್ಕೊಂಡು ಆಡ್ತಾರ ನಿಜವಾಗ್ಲು ಅಂತ. ನಿಜ ಅವರು ಆ್ಯಕ್ಚುಲಿ ಮುಂಚೆನೇ ಲಿರಿಕ್ಸು ಮತ್ತು ಇದೆಲ್ಲ ಕಳ್ ಟ್ಯೂನ್ ಎಲ್ಲ ಕಳ್ಸ್ಕೊಟ್ಟಿದ್ರು ಅನಂತ್ ಆರ್ಯನ್ ಅವರು. ಎಷ್ಟು ಚೆನ್ನಾಗಿ ಆಡಿದ್ರು ಅಂದರೆ ಎರಡೆರಡು ಟೇಕ್ಗೆ ಓಕೆ ಮಾಡಿದ್ರು. ಭಾಳ ಖುಷಿ ಆಯಿತು ನನಗೂ, ಒಂದು ಫಿಫ್ಟಿ ಪರ್ಸೆಂಟ್ ಬಂತು. ಆಮೇಲೆ ಆ್ಯಕ್ಟಿಂಗ್ ವೈಸು ಅಷ್ಟೇ, ಪ್ರತಿಯೊಂದು ಸೀನಣ್ಣ ಬಾ ಇದರಲ್ಲಿ. ಆಮೇಲೆ ಯಾವಾಗಲೂ ತಮಾಷೆ ಮಾಡೋಣ, ಬರೀ ನಗ್ತಾನೆ ಇರೋರು ಸೆಟ್ಟಲ್ಲಿ. ನಾನು ಮುಂದೆ ಕುಂತ್ಕೊಂಡಾಗ ಅವಾಗ ಕಮ್ಮಿ ಮಾಡೋರು. ಆಮೇಲೆ ನಾ ಇದ್ದಾಗ ಸೀರಿಯಸ್ ಆಗಿ ಆ್ಯಕ್ಟ್ ಮಾಡೋರು, ಇಲ್ಲಾಂದರೆ ಬಾ ಇಡೀ ಸೆಟ್ಟೇ ನಗಿಸ್ಕೊಂಡಿರೋರು. ಬಟ್ ನಿಜವಾಗ್ಲೂ ಔಟ್ಪುಟ್ ನೋಡಿದಾಗ ಭಾಳ ತುಂಬ ಚೆನ್ನಾಗಿ ಬಂತು. ಆಮೇಲೆ ಎಸ್ಪೆಷಲಿ ಇವತ್ತು ಕೇಂದ್ರ ಬಿಂದು ಇದಕ್ಕೆ ಅನಂತಾರಿ ಅನ್ನೋರು ಇದ್ದಾರೆ, ತುಂಬ ಚೆನ್ನಾಗಿ ರೆಕಾರ್ಡಿಂಗ್ ಮಾಡಿದ್ದಾರೆ, ಸಾಂಗ್ ಮಾಡಿದ್ದಾರೆ. ಇಡೀ ಟೀಮ್ ಒಂದು ಶ್ರಮ ಎದ್ದು ಕಾಣುತ್ತೆ. ಒಳ್ಳೇದಾಗಲಿ ಮೇಡಮ್.
ವೇದಿಕೆ ಮೇಲೆ ನೆರೆದಿರತಕ್ಕಂಥ ಎಲ್ಲ ಹಿರಿಯರಿಗೆ, ಗಣ್ಯರಿಗೆ ನನ್ನ ನಮಸ್ಕಾರಗಳು ಪ್ರಪ್ರಥಮವಾಗಿ. ಹಾಗೆ ಇಲ್ಲಿ ನಮ್ಮನ್ನೆಲ್ಲ ಲೋಕಕ್ಕೆ ಪರಿಚಯ ಮಾಡ್ಸಕ್ಕೆ ಬಂದಿರುವಂತಹ ನಮ್ಮ ಮಾಧ್ಯಮ ದೇವರುಗಳಿಗೆ ಅವರಿಗೂ ಸಹ ಸುಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಸಿನಿಮಾ ಬಗ್ಗೆ ಹೇಳೋದಾದರೆ ತಾಯವ್ವ ಅನ್ನೋದು ಒಂದು ವಿಭಿನ್ನವಾದ ಚಿತ್ರ. ಹೇಗೆ ಕಾಮಿನಿ ಮೇಡಮ್ ಹೇಳಿದ್ರು ಆಫ್ ಬೀಟ್ ಮೂವಿ ಅಂತ, ಆ, ಆ ಜಾನರಲ್ಲಿ ಬರುವಂಥ ಸಿನಿಮಾ ಇದು. ಇದರಲ್ಲಿ ಪ್ರಪ್ರಥಮವಾಗಿ ನಾನು ಏನಾದ್ರು ಹೇಳಬೇಕು ಅಂತಂದರೆ ನಮ್ಮ ಗೀತಪ್ರಿಯ ಮೇಡಮ್ ಅವರ ಸಾಧನೆ. ಯಾಕೆ ಅಂದರೆ ಅವರು ಯಾವತ್ತೂ ಕೂಡ ಹಾಡನ್ನು ಹಾಡಿಲ್ಲ ಅಂತೆ. ಈ ಸಿನಿಮಾದಲ್ಲಿ ಹನ್ನೊಂದು ಬಿಟ್ಟು ಸಾಂಗ್ಸ್ ಇದೆ, ಎಲ್ಲ ಅವರೇ ಹಾಡಿದ್ದಾರೆ. Kindly put your hands together for ಹನ್ನೊಂದು ಹಾಡುಗಳಿಗೆ ಅವರೇ ದನಿ ಆಗಿದ್ದಾರೆ. ಯಾಕೆ ಅಂದರೆ ನಮ್ಮ ಮೆಂಟರ್ ಆಗಿರುವಂತಹ, ನಮ್ಮ ಬೆನ್ನೆಲುಬಾಗಿರುವಂತಹ ಭಾಮಾ ಹರೀಶ್ ಅಣ್ಣ ಹೇಳಿದ್ರು, ಇಲ್ಲಪ್ಪ ಬೇರೆ ಹಿನ್ನೆಲೆ ಸಂಗೀತಗಾರರನ್ನು ಇಟ್ಕೊಂಡು ಹಾಡೋದು ಸಾಮಾನ್ಯ, ಸರ್ವೇ ಸಾಮಾನ್ಯ, ಇದು ವಿಭಿನ್ನವಾದ ಪ್ರಯತ್ನ, ಪಾತ್ರ ಮಾಡ್ತಾ ಇರೋರೇನೆ ಹಾಡಿದ್ರೆ ಅದು ಒಂದು ಪ್ಲಸ್ ಪಾಯಿಂಟ್ ಆಗತ್ತೆ ನಮ್ಮ ಸಿನಿಮಾಗೆ, ದಯವಿಟ್ಟು ಅವ್ರ ಹತ್ರನೇ ಹಾಡಿಸಿ ಅಂದರು. ಒಂದೆರಡು ವಾಯ್ಸ್ ಟೆಸ್ಟ್ ಆಯಿತು ಮೇಡಮ್ದು. So she was too good. ಆಮೇಲೆ ಕರೆದು ಶ್ರೀಧರ್ ಸಂಭ್ರಮ್ ಸರ್ ಅವ್ರ ಸ್ಟುಡಿಯೋನಲ್ಲಿ ಎರಡೇ ದಿನಕ್ಕೆ ಸಾಂಗ್ ರೆಕಾರ್ಡ್ ಮಾಡಿಕೊಟ್ರು madam. That's really great. Since she is an amateur singer, I didn't expect her to do so well with, within that short span of time. So ಇದು ಬಿಟ್ಟು ಇದೆಲ್ಲ ಮುಗಿದ ನಂತರ ಅವರ ಒಂದು ಪಾತ್ರನ ಎತ್ತಿ ಹಿಡಿಯೋಕ್ಕೆ ಒಂದು ಹಾಡು ಬೇಕು, ಟೈಟಲ್ ಸಾಂಗ್ ಬೇಕು ಅಂತ ಹೇಳಿದ್ರು ನಮ್ಮ ಸಾತ್ವಿಕ್ ಭವನ್ ಸರು. ಆಯಿತು ಅಂತೇಳಿ ಕಂಪೋಸ್ ಮಾಡಿದ್ವಿ. ಸೊ ಅದು ನಾನೇ ಹಾಡೋ ಭಾಗ್ಯ ಸಿಕ್ತು. ಸೊ ಅದನ್ನು ನಾನು ಈಗಷ್ಟೇ ನೀವು ನೋಡಿದ್ರಿ. ಸೊ ತಾಯವ್ವ ಟೈಟಲ್ ಸಾಂಗು, ಅವ್ವ ಅವ್ವ ತಾಯವ್ವ ನೂರು ಕಾಲ ಬಾಳವ್ವ. ನೀವು ನೂರು ಕಾಲ ಬಾಳ್ಬೇಕು ಮೇಡಮ್. ಅನ್ನದಾತರಿದ್ರೆ ನಮ್ಮಂಥ ಕಲಾವಿದರು ಬಾಳ್ತಾರೆ, ಬದುಕ್ತಾರೆ. ಹಾಗಾಗಿ ನೀವು ನೂರು ಕಾಲ ಬಾಳ್ಬೇಕಂತ ದೇವ್ರ ಹತ್ರ ನಾನು ಕೇಳ್ಕೊತೀನಿ.
ನಮಸ್ಕಾರ. ಈ ತಾಯವ್ವ ಸಿನಿಮಾದಲ್ಲಿ ಗೀತಾಪ್ರಿಯ ಮೇಡಮ್ ಅವರು ತುಂಬ ಪ್ರಮುಖವಾದ ಪಾತ್ರನ ಮಾಡಿದ್ದಾರೆ. ಈ ಸಬ್ಜೆಕ್ಟ್ ರೆಡಿ ಆದಾಗಲೇ ನಂಗೆ ಫಸ್ಟ್ ಥಾಟ್ ಬಂದಿದ್ದು ಗೀತಾಪ್ರಿಯ ಮೇಡಮ್, ಗೀತಾ ಮೇಡಮ್ ಅವರೇ. ಅವರು ಈ ಸಿನಿಮಾ ಈ ಸಿನಿಮಾ ಅವ್ರಿಗೆ ಹೇಳಿದೆ, ಇದಕ್ಕೆ ನೀವು ತುಂಬ ಚೆನ್ನಾಗಿ ಸೂಟ್ ಆಗ್ತೀರಾ, ನೀವು ಮಾಡಲೇಬೇಕು ಅಂತ. ಸೊ ಅಷ್ಟೇ ಚಾಲೆಂಜಿಂಗಾಗಿ ತೊಗೊಂಡು ಮಾಡಿದ್ದಾರೆ. ಮತ್ತು ಅದು ಸಾಂಗ್ಸು ಕೂಡ ಅವರೇ ಹಾಡು ಹಾಡಿ ಮತ್ತು ಹಾಡಿದ್ದಾರೆ. ಸೊ ಮೇಡಮ್ಗೆ ಆಲ್ the best. ಮತ್ತು ಈ ವೇದಿಕೆ ಹಂಚ್ಕೊಟ್ರೆ ಎಲ್ಲರೂ ಶ್ರೀನಾಥ್ ಸರ್ಗೆ, ಕಾಮಿನಿ ರಾವ್ ಮೇಡಮ್ಗೆ, ಮತ್ತು ಅನ ಲಹರಿವೇಲು ಸರ್, ಮತ್ತು ಅನಂತ ಹರಿಯನ್ ಸರ್, ಎಲ್ಲರಿಗೂ ನಾನು ಹೃದಯ ಪೂರ್ವಕ ಅಭಿನಂದನೆಗಳು ಸಲ್ಲಿಸ್ತೀನಿ.